ಉತ್ತರವನ್ನು ಕೊಟ್ಟಿದ್ದಾರೆ ಉತ್ತರ ಕೊಡೋದ್ರಲ್ಲಿ ಆಸಕ್ತಿ ಇದೆ ಅಂತ ಹೇಳಿ ತೋರಿಸ್ತದೆ ಮೇಲ್ನೋಟಕ್ಕೆ ಆದರೆ ಬದ್ಧತೆ ಇಟ್ಕೊಂಡು ಅವರೊಂದು ಮಾತನ್ನು ಹೇಳಬೇಕಾಗತ್ತೆ ಮಣ್ಯ ಸಚಿವರ ಬಗ್ಗೆ ನನಗೆ ಅಪಾರವಾಗಿರ್ತಕ್ಕಂಥ ಗೌರವ ಇದೆ ಅವರು ಅಲ್ಪಸಂಖ್ಯಾತರ ಇಲಾಖೆ ಸಚಿವರಾದ ಮೇಲೆ ಅಲ್ಪಸಂಖ್ಯಾತರಿಗೆ ಏನಾದರೂ ಒಂದು ಮಾಡಿ ತೋರಿಸ್ಬೇಕು ಅಂತಕ್ಕಂಥ ಒಂದು ಕನಸನ್ನು ಇಟ್ಕೊಂಡು ಕಾರ್ಯವನ್ನು ಮಾಡ್ತಕ್ಕಂಥ ಅವ್ರೇನು ಹೇಳಿದ್ದಾರೆ ಅಂದ್ರೆ ಇದ್ರ ಬಗ್ಗೆ ಪರಿಶೀಲನೆ ಮಾಡ್ತಾ ಇದೀವಿ ಮಾಡತಕ್ಕಂಥದ್ರಲ್ಲಿ ನಾವು ಪೂರಕವಾಗಿದ್ದೀವಿ ಅಂತಕ್ಕಂಥದ್ದು ಒಂದು ಮಾತು ಹೇಳಿದರು ಅಧ್ಯಕ್ಷರೇ ನಿಮಗೊಂದು ವಿಷಯ ನಾನು ಹೇಳಕ್ ಬಯಸ ನಮ್ಮ ಕಾಂಗ್ರೆಸ್ ಪಕ್ಷದ ಚಿನ್ನ ಹಸ್ತ ಇದೆ ಹಸ್ತ ಯಾರು ಕೊಟ್ಟರು ದಿವಂಗತ ಇಂದಿರಾ ಗಾಂಧಿ ಅವರು ಪ್ರಶ್ನೆ ಏನು ಅದಕ್ಕೆ ಬರ್ತಾ ಡೈರೆಕ್ಟ್ ಬನ್ನಿ ಬರ್ತೀನಿ ಅದಕ್ಕೆ ಬರ್ತೀನಿ ಒಂದ್ ಸ್ವಲ್ಪ ಸಮಾಧಾನ ಬೇಗ ಬೇಗ ಮುಗಿಸ್ಬೇಕಲ್ಲ ಸ್ವಲ್ಪ ನಿಮ್ಮ ನಿಮ್ಮ ಗಮನಕ್ಕೆ ಗೊತ್ತಿರಲಿ ಅಂತ ಹೇಳಿ ಯಾಕೆ ಈ ಸಮುದಾಯಕ್ಕೆ ಕೊಡಬೇಕು ಅನ್ನುವಂತ ವಿಚಾರ ಇಟ್ಕೊಂಡ ಹೇಳ್ತಾ ಇದೇ ಕಾಂಗ್ರೆಸ್ ಪಕ್ಷಕ್ಕೆ ಅಲ್ಪಸಂಖ್ಯಾತರ ಮಹಾಮುನಿಗಳಾಗಿರ್ತಕ್ಕಂತ ವಿದ್ಯಾನಂದ್ ಮಹಾರಾಜರು ದಿಲ್ಲಿಯಲ್ಲಿ ಇದ್ದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಚಿಹ್ನೆದ ಬಗ್ಗೆ ವ್ಯಾಜ್ಯ ಪ್ರಾರಂಭ ಆಗತ್ತೆ ಆ ವ್ಯಾಜ್ಯ ಪ್ರಾರಂಭ ಆದಂತ ಸಂದರ್ಭದಲ್ಲಿ ಆ ಮಹಾಮುನಿಗಳ ಹತ್ರ ಹೋಗ್ತಾರೆ ದಿವಂಗತ ಇಂದಿರಾ ಗಾಂಧೀಜಿ ಅವರು ಅವಾಗ ಅವ್ರೇನ್ ಹೇಳ್ತಾರೆ ಹಸು ಮತ್ತು ಕರು ಏನಿದೆ ಬಿಟ್ಬಿಡು ನಿನಗೆ ಹಸ್ತದ ಚಿನ್ನ ಕೊಡ್ತೀನಿ ಈ ತಗೊಂಡು ಹೋಗಿ ನೀನು ಶುರು ಮಾಡುವ ರಾಜಕಾರಣ ಮತ್ತೆ ನೀವು ಉತ್ತಂಗಕ್ಕೆ ಹೋಗ್ತೀರಿ ಅಂತ ಹೇಳ್ತಾರೆ ಆ ಮಹಾಮುನಿಗಳು ಇರ್ತಕ್ಕಂಥವ್ರು ಬೆಳಗಾಂ ಜಿಲ್ಲೆ ಅತನಿ ತಾಲೂಕಿನ ಸೇಡ್ಬಾಳ್ ಗ್ರಾಮದವರು ಅವರು ಕೊಟ್ಟಿರ್ತಕ್ಕಂಥ ಚಿನ್ನ ಈ ಅಲ್ಪಸಂಖ್ಯಾತರ ಜೈನ ಸಮುದಾಯಕ್ಕೆ ಇರ್ತಕ್ಕಂಥ ಒಂದು ನೆಂಟು ಅದ್ರಗೋಸ್ಕರ ಅಲ್ಪಸಂಖ್ಯಾತರಲ್ಲಿರತಕ್ಕಂಥ ಜೈನ ಏನು ನಮ್ಮ ಕಡೆ ಇದಾರೆ ದಿವೆಮಗರ ಮತ್ತು ಸಿತಂಬರ ಅಂತ ಎರಡು ಬರುತ್ತೆ ಇವರೆಲ್ಲರೂ ಕೂಡ ಸಸ್ಯಹಾರಿಗಳು ಸಸ್ಯಹಾರಿಯಲ್ಲಿ ಮತ್ತೆ ಅದರಲ್ಲಿ ವಿಶೇಷವಾಗಿ ಸಾತ್ವಿಕ ಸಸ್ಯಹಾರಿಗಳು ಇವರು ಈರುಳ್ಳಿ ತಿನ್ನಲ್ಲ ಇವ್ರ ಮಕ್ಕಳೆಲ್ಲ ಹಾಸ್ಟೆಲ್ ನಲ್ಲಿರತಕ್ಕಂತ ಅಭಿವೃದ್ಧಿ ನಿಗಮವನ್ನು ಸ್ಥಾಪಿಸತಕ್ಕಂಥದ್ದು ಅತ್ಯಂತ ಅವಶ್ಯಕತೆ ಇದೆ ನಾನು ಸಚಿವರಿಗೆ ಯಾಕೆ ವಿನಂತಿ ಮಾಡ್ತೇನೆಂದ್ರೆ ಇವತ್ತೇನಾದ್ರೆ ನೀವು ಸಚಿವರಾಗಿದ್ರೆ ಇವತ್ತು ಮಂತ್ರಿಗಳಾಗಿದ್ರೆ ಇವತ್ತು ಶಾಸಕರಾಗಿದ್ರೆ ಹಸ್ತದ ಚಿನ್ನ ಆ ಹಸ್ತದ ಚಿನ್ನ ಕೊಟ್ಟಿರ್ತಕ್ಕಂಥವರು ಜೈನ್ ಮಹಾಮುನಿಗಳು ಅವ್ರ ಋಣ ನಮ್ಮ ಮೇಲೆ ಇರೋದ್ರಿಂದ ಆ ಋಣವನ್ನ ತಿರ್ಸೋಸ್ಕರ ನೀವು ಆದಷ್ಟು ಬೇಗನೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ಮಾಡಿಕೊಂಡು ಮಾನ್ಯ ಬೆಳಗಾವದಲ್ಲಿ ನಡೆದಿರತಕ್ಕಂಥ ಅಧಿವೇಶನದಲ್ಲಿ ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತು ಇವತ್ತು ನಮ್ಮ ಪಕ್ಷದ ಅಧ್ಯಕ್ಷರಾಗಿ ಅವರಿಗೆ ಒಂದು ಹೋಗಿ ಭೇಟಿಯಾಗಿ ಈ ವಿಷಯವನ್ನ ಗಂಭೀರವಾಗಿ ತಗೊಂಡು ಮುಖ್ಯಮಂತ್ರಿಗಳ ಮನಸ್ಸಿಗೆ ಬರುವ ನಿಟ್ಟಿನಲ್ಲಿ ಇದನ್ನು ಮನವರಿಕೆ ಮಾಡಿ ಅವರ ಒಪ್ಪಿಗೆಯನ್ನು ಪಡ್ಕೊಂಡು ಇದನ್ನ ಮಾಡುವಂತದ್ರಲ್ಲಿ ನಾವು ಪೂರಕವಾಗಿ ಕ್ರಮ ತಗೋತಿವಿ ಅಂತಕ್ಕಂಥ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರಿಂದ ಸಚಿವರೇ ಒಂದು ನಿಮಿಷ ಅಲ್ಲ ಒಂದೇ ಒಂದು ಆ ಚಿಹ್ನೆ ಸಿಕ್ಕಿದಾಗ ನೀವು ಮತ್ತೆ ಅವರಿಬ್ರು ಆ ಪಾರ್ಟಿಲಿ ಪಾರ್ಟಿಲಿರಲಿಲ್ಲ ನಾವು ಓ ಹಾಗೆ ಅವಾಗ ನಿಮ್ಮಲ್ಲಿದ್ದೀವಿ ಅದ ಆ ಚಿನ್ನ ಸಿಗೋತ್ನ ನಿಮ್ಮಲ್ಲಿ ಇರಲಿಲ್ಲ ಬಾಣದ ಗುರುತದಲ್ಲಿ ನೋಡುವ ಈಗ ಮತ್ತೆ ಯಾರು ಯಾರು ಇಲ್ಲಿದ್ರು ಸಚಿವರು ವಿನಂತಿ ಮಾಡ್ತಾರೆ ಇದು ನಿಮ್ಮ ಕಾಲಾವಧಿ ಒಳಗ ಆದಷ್ಟು ಬೇಗನೆ ಇದನ್ನು ನಿಗಮವನ್ನ ಘೋಷಣೆ ಆಗಬೇಕು ಮತ್ತು ಅದು ಆಗುವವರಿಗೆ ಪ್ರತ್ಯೇಕ ಹಾಸ್ಟೆಲ್ ಆದರೂ ಒಂದು ತೆಗೆಯುವಂತ ಕೆಲಸವನ್ನ ತಾವು ಮಾಡಬೇಕು ಅಂತ ಹೇಳಿ ನಾನು ನಿಮ್ಮ ಮುಖಾಂತರ ಅವರಿಗೆ ಒತ್ತಾಯವನ್ನು ಮಾಡ್ತೀನಿ ಸನ್ಮಾನ್ಯ ಅಧ್ಯಕ್ಷೆ ನಾನು ಮಂತ್ರಿ ಆದಮೇಲೆ ಒಂದು ಸರ್ವೇನ ಮಾಡಿ ಎಲ್ಲದರಲ್ಲಿ ಏನಾಗಿದೆ ಅಂತೆ ಜೈನ್ ಸಮಾಜ ಅಂದರೆ ಬರೀ ರಾಜಸ್ಥಾನಿಂದ ಬಂದಿದ್ದಾರೆ ಅಂತೇಳ್ಬಿಟ್ಟು ಬರೀ ನಾಲ್ಕು ಲಕ್ಷ ಇದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲರ ಗಮನದಲ್ಲಿರೋದು ನಾನು ಬಂದಾದಮೇಲೆ ಸರ್ವೆ ಮಾಡಿದಾದ್ಮೇಲೆ ಟೋಟಲ್ ಜೈನ್ ಸಮಾಜ ಇಪ್ಪತ್ತು ಲಕ್ಷ ಜೈನ್ ಸಮಾಜ ಇದೆ ಈ ರಾಜಸ್ಥಾನಿಂದ ಬಂದಿರೋದು ಎಲ್ಲ ಸಿಟಿ ಸರೌಂಡಿಂಗಲ್ಲಿ ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಜೈನ್ ಸಮಾಜ ಇದೆ ಬೆಳಗಾಂ ಹುಬ್ಬಳ್ಳಿ ಧಾರವಾಡ ಸರೌಂಡಿಂಗಲ್ಲಿ ಅವ್ರು ಕನ್ನಡ ಸ್ಪೀಕಿಂಗ್ ಜೈನ್ ಅಂತಾರೆ ದಿಗಂಬರ್ ಜೈನ್ ಅಂತಾರೆ ಅವರು ಕನಿಷ್ಠ ಇಲ್ಲಾಂದ್ರೆ ಒಂದು ಹದಿನೈದು ಲಕ್ಷ ಜನ ಇದ್ದಾರೆ ಈಗ ಬೆಳಗಾಂ ಕ್ಷೇತ್ರದಲ್ಲೇ

ನಿಗಮದೊಟ್ಟಿಗೆ ಬ್ಯಾರಿ ನಿಗಮದ ಏನಾದ್ರೂ ಆಗಿದೆ ಚರ್ಚೆ ಬ್ಯಾರಿ ನಿಗಮ ತನ್ವೇಸ್ ಜಿಲ್ಲಾದಾಗು ಜೈನ್ ಸಮುದಾಯ ಬಾಳದ ನೀವು ಜಿಲ್ಲಾ ಜಿಲ್ಲಾಡ್ರಿ ಆಯ್ತು ಕನ್ನಡ ಸ್ಪೀಕಿಂಗ್ ಜೈನ್ ಇದಾರಲ್ಲ ಅದ್ ಯಾರಿಗೂ ಗೊತ್ತಿಲ್ಲ ಅವ್ರೆಲ್ಲ ನಮ್ ಜೊತೆ ಮಿಂಗಲ್ ಆಗ್ಬಿಟ್ಟು ಅಂತ ತಿಳ್ಕೊಂಡಿದ್ದಾರೆ ಅವ್ರಿಗೆ ಯಾರು ಕನ್ಸಿಡರ್ ಮಾಡಿಲ್ಲ ಇಪ್ಪತ್ ಲಕ್ಷ ಇದಾರೆ ಸರ್ ನಿಮ್ಮಲ್ಲೂ ಇದ್ದಾರೆ ನಿಮ್ಮಲ್ಲೂ ಇದಾರೆತ್ತಲ್ ಸರ್ ಹಾಗಾಗಿ ಅವ್ರು ಸಪರೇಟ್ ಬೋರ್ಡ್ ಈಗ ಅಧ್ಯಕ್ಷ ದಮ್ಯದಲ್ಲಿ ಅಲ್ಪಸಂಖ್ಯಾತರಂದ್ರೆ ಬರೇ ಮುಸ್ಲಿಮರ್ ತಿಳ್ಕೊಂಡ್ಬಿಟ್ಟಾರೆ ಅಲ್ಪಸಂಖ್ಯಾತರಂತ ಬರೆ ಮುಸ್ಲಿಮರಿಗೆ ಎಲ್ಲರಿಗೂ ಅವಕಾಶ ಕೊಟ್ಟಿದ್ದಾರೆ ಬಜೆಟ್ನಲ್ಲಿ ಎಲ್ಲರಿಗೆ ಅವಕಾಶ ಇದೆ ಮುಸ್ಲಿಮರಿಗೆ ಆಯ್ತಪ್ಪ ನಿಮ್ ಸರ್ಕಾರದಲ್ಲಿ ಯಾರು ಮಿನಿಸ್ಟರ್ ಜೈನ್ ಸಮಾಜ ಯಾರ ಜೊತೆ ಇದ್ದಾರೆ ರಾಜಕೀಯ ಮಾಡ್ತಾ ಇಲ್ಲ ನಾನು ನಿಮ್ಗೆ ರಾಜಸ್ಥಾನಿಂದ ಬಂದಿರೋ ಜೈನ್ಸ್ ಬಜೆಟ್ ಪರ್ಸೆಂಟ್ ಆಯ್ತು ಬಜೆಟ್ ಕರೆಕ್ಟ್ ಮತ್ತೆ ಚರ್ಚೆ ಮಾಡಿ ಬಜೆಟ್ ನಲ್ಲಿ